ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್.
ಹಲೋ.
ಹಾಂ ಸರ್, ನಮಸ್ಕಾರ ರೀ.
ಸರ್ ನಮಸ್ತೆ, ಒಂದು Eicher ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಎರಡು ಸಾವಿರ ಇಪ್ಪತ್ತೆರಡು ಐತೆ ನೋಡಿರಿ ಸರ್.
ಇಪ್ಪತ್ತೆರಡಾ?
ಹ್ಞೂ ರೀ ಸರ್.
ಓನರ್ ಎಷ್ಟಾಗಿದೆ?
ರೇಟ್ ರೀ ಸರ್ ಆರು ಲಕ್ಷ ರೀ ಸರ್.
ಓನರ್ ಓನರ್ ಎಷ್ಟಾಗಿದೆ?
ಓನರ್ ಫಸ್ಟ್ ಓನರ್ ನೋಡಿರಿ.
ಡಾಕ್ಯುಮೆಂಟ್ಸ್?
ಹಾಂ ಸರ್, ಎಲ್ಲ ಕ್ಲಿಯರ್ ಅದಾವೆ ಸರ್.
ಲೋನ್ ಏನಾರ ಐತಾನ ಗಾಡಿ ಮೇಲೆ?
ಏನೂ ಇಲ್ಲ ರೀ ಸರ್.
ಲೋನ್ ಏನಿಲ್ಲ?
ಹಾಂ ಸರ್.
ಇಂಜಿನು ಒಂದೇನ ಕೊಡ್ತಾ ಇರೋದು?
ಹಾಂ ಸರ್, ಇಂಜನ್ ಒಂದೇ ಸರ್.
ಇಂಜಿನ್ ಒಂದೇ.
ಹಾಂ ಸರ್.
ಎರಡು ಸಾವಿರದ ಎಷ್ಟು ಮಾಡಲು?
ಆರು ಲಕ್ಷ ರೀ ಸರ್ ಗಾಡಿ ರೇಟ್ ರೀ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಎರಡು ಸಾವಿರ ಇಪ್ಪತ್ತೆರಡು ರೀ ಸರ್.
ಇಪ್ಪತ್ತೆರಡು. ಎಷ್ಟು ಎಚ್ ಪಿ ಇದೆ ಇಂಜಿನು?
ಇದು ನಲ್ವತ್ತೆಂಟು ಎಚ್ ಪಿ ಬರ್ತೈತೆ ರೀ ಸರ್.
ನಲವತ್ತೊಂದು ಎಚ್ ಪಿ ಬರುತ್ತಾ?
ಹಾಂ ಸರ್.
ಎಷ್ಟು ತಗೊಳ್ತಾನೆ ಗಂಟೆಗೆ ಡೀಸೆಲ್ ಇದು ಗಾಡಿ?
ಇದು ಎರಡೂವರೆ ತೊಗೋತೈತೆ ರೀ ಸರ್.
ಎರಡೂವರೆ ತಗೊಳುತ್ತೆ.
ಹಾಂ ಸರ್.
ಎಷ್ಟು ಎಷ್ಟು ಗಂಟೆ ಓಡಿದೆ ಗಾಡಿ?
ಇದು ನಾಲ್ಕು ಸಾವಿರದ ನೂರು ಆಗತ್ತೆ ರೀ ಸರ್.
ಓಕೆ, ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಲೊಕೇಶನ್ ಸರ್ ಬಿಜಾಪುರ ಅಂತೇಳಿ ಸಾರವಾಡ ಅಂತ ಹೇಳ್ರಿ.
ಬಿಜಾಪುರದಿಂದ?
ಹದಿನಾಲ್ಕು ಕಿಲೋಮೀಟ್ರ್ ಆಗತ್ತೆ ರೀ ಸರ್, ಸಾರವಾಡ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದಕ್ಕೆ ಆರು ಲಕ್ಷ ಹೇಳ್ತೀರಿ ಸರ್.
ಆರು ಲಕ್ಷ ಹೇಳ್ತಾ ಇದ್ದೀರಾ?
ಹಾಂ ಸರ್.
ಹೆಚ್ಚು ಕಡಿಮೆ ಆಗುತ್ತಾ ಫೈನಲ್ ಅಣ್ಣ ಇದು ರೇಟು?
ಇಲ್ಲ ಸರ್, ಹೆಚ್ಚು ಕಡಿಮೆ ಆಗತ್ತೆ ರೀ ಸರ್.
ಹೆಚ್ಚು ಕಡಿಮೆ ಆಗುತ್ತೆ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಇದು ಎಂಬತ್ತು ರೀ, ಇದು ಎಂಬತ್ತೈದಕ್ಕೆ ಕೊಡ್ತೀರಿ ಸರ್.
ಇಂಜಿನ್ ಒಂದೆಲ್ಲ ಕೊಡ್ತಾ ಇರೋದು?
ಹಾಂ ಸರ್, ಇಂಜನ್ ಒಂದೇ ಸರ್.
ಇಂಜಿನ್ ಒಂದೇ ಕೊಡ್ತಾ ಇರೋದು?
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ರಲ್ಲ?
ಹಾಂ ಸರ್, ಎಲ್ಲ ಇದು ಐತ್ರಿ ಸರ್.
ಎರಡು ಸಾವಿರದ ಇಪ್ಪತ್ತೆರಡು, ಓನರ್ ಎಷ್ಟಂದ್ರೆ?
ಹಾಂ, first owner sir.
First owner, documents ಎಲ್ಲ ರನ್ನಿಂಗ್ ಐತೆ?
ಹಾಂ ಸರ್, ಎಲ್ಲ ಕ್ಲಿಯರ್ ಅದ ಸರ್.
ಎಷ್ಟು, ನಲವತ್ತೈದು ಎಚ್ ಪಿ ಇದು?
ಹಾಂ ಸರ್, ನಲ್ವತ್ತೆಂಟು ಎಚ್ ಪಿ ಬರ್ತೈತೆ ರೀ ಸರ್. ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ sir, okay okay sir.
Thank you ಅಣ್ಣ.